ಲೋಕಸಭಾ ಚುನಾವಣೆಗೆ ಸೀಮಿತವಾಗಿ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು JDS ಮೈತ್ರಿಯನ್ನು ಮಾಡಿಕೊಂಡಿದೆ. ಈಗಾಗಲೇ ಕರ್ನಾಟಕದ ಒಟ್ಟು ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತ ಒಂದು ಕ್ಷೇತ್ರಗಳಿಗೆ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನು ಘೋಷಿಸಿದೆ. ಮಾಜಿ ಮುಖ್ಯಮಂತ್ರಿ, JDS ಶಾಸಕಾಂಗ ಪಕ್ಷದ ನಾಯಕ, JDS ನ ಹಂಗಾಮಿ ರಾಜ್ಯಾಧ್ಯಕ್ಷರು ಆಗಿರುವ ಎಚ್ ಡಿ ಕುಮಾರಸ್ವಾಮಿ ಅವರು ನಿನ್ನೆ ಮತ್ತು ಇವತ್ತು ಕೊಟ್ಟಂತಹ ಹೇಳಿಕೆ ಬಿಜೆಪಿ ಮತ್ತು JDS ನ ಮೈತ್ರಿ ಅಥವಾ ಹೊಂದಾಣಿಕೆಯಲ್ಲಿ ತಾಳಮೇಳ ತಪ್ಪಿದೆ ಎನ್ನುವುದರ ಸ್ಪಷ್ಟವಾದಂತಹ ಸುಳಿವನ್ನು ಕೊಟ್ಟಿದೆ. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಒಂದು ಎರಡು ಸೀಟಿಗಾಗಿ ನಾವು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ಬೇಕಾದಂಥ ಅಗತ್ಯ ಇಲ್ಲ ಎನ್ನುವಂಥ ಪಾಯಿಂಟ್ ನಂಬರ್ ಒಂದು. ಎರಡನೆಯದ್ದು, ಕರ್ನಾಟಕದಲ್ಲಿ JDS ನ ಮೈತ್ರಿ ಬೇಕಾಗಿರುವಂಥದ್ದು ಬಿಜೆಪಿಗೆ. ಕಾರಣ, ಹದಿನೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ JDS ನ ಮೈತ್ರಿಯಿಂದ ಬಿಜೆಪಿಗೆ ಲಾಭ ಆಗುತ್ತೆ ಎನ್ನುವಂಥದ್ದು. ಮೂರನೆಯದ್ದು, ಕರ್ನಾಟಕದಲ್ಲಿ ಬಿಜೆಪಿಯ ಜೊತೆಗೆ ಮೈತ್ರಿಯಿಂದ JDSಗೆ ಏನೂ ಲಾಭ ಆಗಲ್ಲ ಎನ್ನುವಂಥದ್ದು. ನಾಲ್ಕನೆಯದ್ದು, ಮಂಡ್ಯ ಮತ್ತು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಈ ಒಂದು ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಳ್ಳದೇ ಇದ್ದರೂ ಕೂಡ ತ್ರಿಕೋನ ಸ್ಪರ್ಧೆ ಆದ್ರೆ, ಅಂದ್ರೆ JDS, ಬಿಜೆಪಿ ಮತ್ತು ಕಾಂಗ್ರೆಸ್ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ಹಾಸನ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸಲೀಸಾಗಿ ಸುಲಭದಲ್ಲಿ JDS ಗೆಲ್ಲುತ್ತೆ ಎನ್ನುವಂಥದ್ದು. ಜೊತೆಗೆ ಬಿಜೆಪಿ ಏನು ಸಮಾವೇಶವನ್ನು ನಡೆಸ್ತಾ ಇದೆ, ಈಗ ಕಲಬುರಗಿಯಲ್ಲಿ ಸಮಾವೇಶ ಆಯಿತು, ನಿನ್ನೆ ಶಿವಮೊಗ್ಗದಲ್ಲಿ ಸಮಾವೇಶ ಆಯಿತು, ಪ್ರಧಾನಿ narendra modi ಅವರ ಸಮಾವೇಶ. ಈ ಸಮಾವೇಶಕ್ಕೆ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿರುವಂತಹ JDSಗೆ ಆಹ್ವಾನ ಕೊಟ್ಟಿಲ್ಲ. ಕಲಬುರಗಿಯಲ್ಲಿ JDS ಬಲಿಷ್ಠವಾಗಿದೆ, ಅದರದ್ದೇ ಆದಂಥ ವೋಟರ್ಸ್ ಇದ್ದಾರೆ. ಶಿವಮೊಗ್ಗದಲ್ಲೂ ಕೂಡ ಅದರದ್ದೇ ಆದಂಥ ವೋಟರ್ಸ್ ಇದ್ದಾರೆ, JDSನ ವೋಟರ್ಸು. ಸೊ ಮೋದಿಯವರ ಸಮಾವೇಶದಲ್ಲಿ JDSಗೆ ಆಹ್ವಾನ ಇಲ್ಲ. ಸೊ ಇದು ಸಹಜವಾಗಿಯೇ ಅಸಮಾಧಾನಕ್ಕೆ ಒಂದು ಸೀಟು, ಕೇವಲ ಎರಡು ಸೀಟು ಕೊಡ್ತೀವಿ ಎನ್ನುವಂತಹ ವಾದ ವಕಾಲತ್ತು ಏನಿದೆ ಬಿಜೆಪಿಯ ಕಡೆಯಿಂದ, ಜೊತೆಗೆ ಕಡೆಗಣನೆ ಆಗ್ತಾ ಇದೆ ಎನ್ನುವಂಥದ್ದು. ಕಳೆದ ಬಾರಿ ಬಿಜೆಪಿ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಪ್ರಕಟಿಸುವಂತಹ ಸಂದರ್ಭದಲ್ಲಿ ದೆಹಲಿಯಲ್ಲಿ ನಡೆದಂತಹ ಬಿಜೆಪಿ ಚುನಾವಣಾ ಸಮಿತಿಯ ಸಭೆಯ ಬಳಿಕ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಮಾಧ್ಯಮಗಳಿಗೆ ಕೊಟ್ಟಂತಹ ಹೇಳಿಕೆಗಳ ಪ್ರಕಾರ ಎರಡು ಕ್ಷೇತ್ರಗಳನ್ನು JDSಗೆ ಬಿಟ್ಟುಕೊಡುವ ಸಂಬಂಧ ಚರ್ಚೆ ಆಗಿದೆ ಅಂತ ಹೇಳಿ, ಅಂದ್ರೆ ಇಪ್ಪತ್ತೆಂಟರಲ್ಲಿ JDSಗೆ ಎರಡು ಸೀಟ್ ಮಾತ್ರ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ JDSನ ಪರಿಸ್ಥಿತಿ ಏನಾಗಿದೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಅಂತ ಹೇಳಿದ್ರೆ, JDS ಅನ್ನ ಕುಮಾರಸ್ವಾಮಿ ಅವರು ಮೋದಿ ಮತ್ತು ಅಮಿತ್ ಶಾ ಪಾದದ ಕೆಳಗೆ ಅಡ ಇಟ್ಟು ಬಿಟ್ಟಿದ್ದಾರೆ. ಲಿಟ್ರಲಿ ಫ್ಲಡ್ಜಿಂಗ್.
ಫ್ಲೆಡ್ಜಿಂಗ್ ಮಾಡಿದ್ದಾರೆ, ಅಡ ಇಟ್ಟು ಬಿಟ್ಟಿದ್ದಾರೆ. JDS ಎನ್ನುವಂತಹ ಒಂದು ಪ್ರಬಲ ಪ್ರಾದೇಶಿಕ ಪಕ್ಷ, ಅವರ ತಂದೆ ದೇವೇಗೌಡರು ಕಟ್ಟಿದಂತಹ ಪ್ರಾದೇಶಿಕ ಪಕ್ಷವನ್ನ ಕುಮಾರಸ್ವಾಮಿ ಅವರು ಮೋದಿ ಮತ್ತು ಅಮಿತ್ ಶಾ ಇವರಿಬ್ಬರ ಪಾದದ ಅಡಿಯಲ್ಲಿ ಅಡ ಇಟ್ಟುಬಿಟ್ಟಿದ್ದಾರೆ. ಇಲ್ಲಿ ಕೆಲವು ಅಂಕಿಅಂಶಗಳನ್ನು ನಾವು ಗಮನಿಸಬೇಕು. ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಟಿಡಿಪಿ ಮತ್ತು ಜನಸೇನದ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದೆ. ಆಂಧ್ರ ಪ್ರದೇಶದಲ್ಲಿ ಇರುವಂತಹ ಒಟ್ಟು ಲೋಕಸಭಾ ಕ್ಷೇತ್ರಗಳು ಇಪ್ಪತ್ತ ಐದು. ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಆರು ಲೋಕಸಭಾ ಕ್ಷೇತ್ರಗಳನ್ನು ಕೊಡಲಾಗಿದೆ. ಬಟ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಆಂಧ್ರದಲ್ಲಿ ಬಿಜೆಪಿ ಪಡೆದಿರುವಂತಹ ಶೇಕಡಾವಾರು ಮತ ಝೀರೋ ಪಾಯಿಂಟ್ ನೈನ್ ಏಟ್, ಅಂದ್ರೆ ಶೇಕಡ ಒಂದಕ್ಕಿಂತಲೂ ಕಡಿಮೆ ಆಂಧ್ರ ಪ್ರದೇಶದಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಆರರಷ್ಟು ಮತಗಳನ್ನು ಪಡೆದಿತ್ತಾದ್ರೂ ಕೂಡ ಅದು ಎರಡು ಸಾವಿರದ ಹತ್ತೊಂಬತ್ತರ ಸಂದರ್ಭಕ್ಕೆ ಝೀರೋ ಪಾಯಿಂಟ್ ನೈನ್ ಏಟ್ಗೆ ಬಂದು ನಿಲ್ತು. ಬಟ್ ಈ ಬಾರಿ ಬಿಜೆಪಿಗೆ ಆಂಧ್ರದಲ್ಲಿ ಬಿಟ್ಟುಕೊಡಲಾಗಿರುವಂತಹ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು? ಆರು. ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿರುವಂತಹ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷಕ್ಕೆ ಈ ಬಾರಿ ಬಿಜೆಪಿ ಆರು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕ ಜನಶಕ್ತಿ ಪಕ್ಷ ಆರು ಲೋಕಸಭಾ ಕ್ಷೇತ್ರಗಳನ್ನು ಪಡ್ಕೊಂಡಿತ್ತು, ಏಳು ಪಾಯಿಂಟ್ ನಾಲ್ಕು ಆರರಷ್ಟು ಮತಗಳನ್ನು ಪಡ್ಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿತ್ತು ಲೋಕ ಜನಶಕ್ತಿ ಪಕ್ಷ, ಶೇಕಡ ಐದು ಪಾಯಿಂಟ್ ಆರು ಆರರಷ್ಟು ಮತಗಳನ್ನು ಪಡೆದಿತ್ತು. ಬಟ್ ಗೆದ್ದಿದ್ದು ಕೇವಲ ಒಂದೇ ಕ್ಷೇತ್ರ. ಆದರೆ ಲೋಕಸಭಾ ಚುನಾವಣೆಯ ದೃಷ್ಟಿಯಲ್ಲಿ ಎಲ್ ಜೆ ಪಿಯ ಬಳಿ ಇರ್ತಕ್ಕಂತಹ ಮತಗಳೇನಿದೆ ಅವೆಲ್ಲವೂ ಕೂಡ ಬಿಹಾರದಲ್ಲಿ ಚುನಾವಣಾ ಫಲಿತಾಂಶವನ್ನ ಬದಲಾವಣೆ ಮಾಡುವಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿರೋದ್ರಿಂದಾಗಿ ಚಿರಾಗ್ ಪಾಸ್ವಾನ್ ಅವರು ಎನ್ ಡಿ ಎ ಮೈತ್ರಿಕೂಟ ಅಥವಾ ಬಿಜೆಪಿ ಮೈತ್ರಿಕೂಟದಿಂದ ಹೊರ ಹೋಗ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಇಂಡಿಯಾ ಮೈತ್ರಿಕೂಟಕ್ಕೆ ಸೇರ್ಕೋತಾರೆ ಚಿರಾಗ್ ಪಾಸ್ವಾನ್ ಅವರು, ಹೊಸ ಟ್ವಿಸ್ಟ್ ಇದೆ ಬಿಹಾರದ ರಾಜಕಾರಣದಲ್ಲಿ ಅಂತೇಳಿ. ಆ ಭಯದಲ್ಲಿ ಚಿರಾಗ್ ಪಾಸ್ವಾನ್ ಅವರನ್ನ ಮತ್ತೆ ಮರ್ಯಾದೆ ಕೊಟ್ಟು ಉಳಿಸ್ಕೊಂಡಿದೆ ಬಿಜೆಪಿ, ಆರು ಲೋಕಸಭಾ ಕ್ಷೇತ್ರಗಳನ್ನು ಕೊಟ್ಟು. ಉತ್ತರ ಪ್ರದೇಶದಲ್ಲಿ ಅಪ್ನಾದಲ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅಪ್ನಾದಲ್ ಪಡೆದಿದ್ದಂತಹ ಶೇಕಡವಾರು ಮತ ಒಂದು ಪಾಯಿಂಟ್ ಒಂದು ಎರಡು, ಗೆದ್ದಿರುವಂತಹ ಲೋಕಸಭಾ ಕ್ಷೇತ್ರ ಎಂಬತ್ತರಲ್ಲಿ ಎರಡು ಮಾತ್ರ. ಬಟ್ ಅಪ್ನಾದಲ್ ಅನ್ನ ಇದುವರೆಗೆ ಬಿಜೆಪಿ ಡಿಸ್ಟರ್ಬ್ ಮಾಡಕ್ ಹೋಗಿಲ್ಲ. ಈ ಒಂದು ಶೇಕಡ ಒಂದು ಪಾಯಿಂಟ್ ಒಂದು ಎರಡರಷ್ಟು ಮತ, ಅಷ್ಟು ಕಡಿಮೆ ಮತ ಇದ್ರೂ ಕೂಡ ಬಿಜೆಪಿಗೆ ಉತ್ತರ ಪ್ರದೇಶದ ಒಟ್ಟು ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ತನ್ನ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿಕ್ಕೆ ಅಪ್ನಾದಲ್ನಂತಹ ಪ್ರಾದೇಶಿಕ ಪಕ್ಷಗಳ ಬೆಂಬಲ ಅನಿವಾರ್ಯ. ಇಲ್ಲದಿದ್ರೆ ಬಿಜೆಪಿಗೆ ಈ ಸಾಧನೆ ಮಾಡೋಕ್ಕಾಗಲ್ಲ. ಕರ್ನಾಟಕದ ಪರಿಸ್ಥಿತಿ ನೋಡಿ, ಇರುವಂತಹ ಲೋಕಸಭಾ ಕ್ಷೇತ್ರಗಳು ಇಪ್ಪತ್ತ ಎಂಟು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು JDS ಮೈತ್ರಿಯನ್ನು ಮಾಡಿಕೊಂಡಿತ್ತು. JDSಗೆ ಕಾಂಗ್ರೆಸ್ ಏಳು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟಿತ್ತು. ಏಳು ಲೋಕಸಭಾ ಕ್ಷೇತ್ರಗಳು: ಹಾಸನ, ಮಂಡ್ಯ, ತುಮಕೂರು, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ವಿಜಯಪುರ ಮತ್ತು ಉತ್ತರ ಕನ್ನಡ. ಗೆದ್ದಿದ್ದೆಷ್ಟು? ಕೇವಲ ಒಂದು ಲೋಕಸಭಾ ಕ್ಷೇತ್ರ, ಅದು Hassan. But J D S ಪಡ್ಕೊಂಡಿರುವಂತಹ ಶೇಕಡಾವಾರು ಮತಗಳೆಷ್ಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ? ಒಂಬತ್ತು ಪಾಯಿಂಟ್ ಏಳು ನಾಲ್ಕು. Not a small amount of votes ಅಲ್ಲ ಇದು, ಇದು ದೊಡ್ಡ ವೋಟ್ಸು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ JDS ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತು. ಹಾಸನ, ಮಂಡ್ಯ ಲೋಕಸಭಾ ಕ್ಷೇತ್ರಗಳನ್ನು ಗೆದ್ಕೊಳ್ತು. ಶೇಕಡ ಹನ್ನೊಂದರಷ್ಟು ಮತಗಳನ್ನು ಪಡೆಯಿತು ಲೋಕಸಭಾ ಚುನಾವಣೆಯಲ್ಲಿ. ಎರಡು ಸಾವಿರದ ಒಂಬತ್ತರಲ್ಲಿ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ JDS ಸ್ಪರ್ಧೆ ಮಾಡಿತ್ತು. ಮೂರು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ಕೊಂಡಿತ್ತು. ಶೇಕಡ ಹದಿಮೂರು ಪಾಯಿಂಟ್ ಐದು ಏಳರಷ್ಟು ಮತಗಳನ್ನು ಪಡೆದಿತ್ತು JDS. ಎರಡು ಸಾವಿರದ ನಾಲ್ಕರಲ್ಲಿ ಎಗೇನ್ ಇಂಡಿಪೆಂಡೆಂಟ್ ಆಗಿ ಪ್ರತ್ಯೇಕವಾಗಿ JDS ಕಂಟೆಸ್ಟ್ ಮಾಡಿತ್ತು. ಮೂರು ಲೋಕಸಭಾ ಕ್ಷೇತ್ರಗಳನ್ನು JDS ಗೆದ್ಕೊಂಡಿತ್ತು. ಇನ್ನು ವಿಧಾನಸಭಾ ಚುನಾವಣೆಯ ಲೆಕ್ಕಾಚಾರಕ್ಕೆ ಬಂದ್ರೆ ಎರಡು ಸಾವಿರದ ಎಂಟರಲ್ಲಿ JDS ಇಪ್ಪತ್ತ ಎಂಟು ಕ್ಷೇತ್ರಗಳನ್ನು ಗೆದ್ಕೊಂಡಿತ್ತು, ಶೇಕಡ ಹದಿನೆಂಟು ಪಾಯಿಂಟ್ ಒಂಬತ್ತು ಆರರಷ್ಟು ಮತ. ಎರಡು ಸಾವಿರದ ಹದಿಮೂರರಲ್ಲಿ ನಲವತ್ತು ಕ್ಷೇತ್ರಗಳು, ಶೇಕಡ ಇಪ್ಪತ್ತರಷ್ಟು ಮತ. ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತ ಏಳು ಕ್ಷೇತ್ರಗಳು, ಶೇಕಡ ಹದಿನೆಂಟರಷ್ಟು ಮತ. ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳು, ಶೇಕಡ ಹದಿಮೂರು ಪಾಯಿಂಟ್ ಎರಡು ಒಂಬತ್ತರಷ್ಟು ಮತ. ಹೊಂದಾಣಿಕೆ ಅಥವಾ ಮೈತ್ರಿಯ ಸಂದರ್ಭದಲ್ಲಿ ಶೇಕಡ ಏಳಿರ್ಬೋದು, ಶೇಕಡ ಐದಿರ್ಬೋದು, ಶೇಕಡ ಹದಿಮೂರು, ಶೇಕಡ ಹದಿನೆಂಟರಷ್ಟು ಮತಗಳು ಎಲ್ಲವೂ ಕೂಡ ದೊಡ್ಡ ಮಟ್ಟದ ಚುನಾವಣಾ ಫಲಿತಾಂಶದಲ್ಲಿ ಪಲ್ಲಟವನ್ನ ಮಾಡಿಬಿಡ್ತವೆ, ದೊಡ್ಡ ಪಲ್ಲಟವನ್ನ ಮಾಡ್ತವೆ. ಈಗ ಫಾರ್ ಎಕ್ಸಾಂಪಲ್ ಚಿರಾಗ್ ಪಾಸ್ವಾನ್ ಅವರ ಉದಾಹರಣೆಗೆ ಬಂದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ವೇಳೆ ಚಿರಾಗ್ ಪಾಸ್ವಾನ್ ಅವರು ಬಿಜೆಪಿಯ ಮೈತ್ರಿಕೂಟದಲ್ಲೇ ಇದ್ದು ಕಂಟೆಸ್ಟ್ ಮಾಡಿದಿದ್ರೆ ಬಿಜೆಪಿಗೆ ನಿಯರ್ಲಿ ತರ್ಟಿ ಪರ್ಸೆಂಟ್, ಬಿಜೆಪಿಗೆ ನಿಯರ್ಲಿ ಮೂವತ್ತು ಸೀಟುಗಳು ಪ್ಲಸ್ ಆಗ್ತಾ ಇದ್ವು ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ, ಮೂವತ್ತು ಸೀಟುಗಳು. ಸೊ ಹೊಂದಾಣಿಕೆ ಆದಂತಹ ಸಂದರ್ಭದಲ್ಲಿ, ಮತ ಸಮೀ ಮತ ಸಮೀಕರಣ ಆದಂತಹ ಸಂದರ್ಭಗಳಲ್ಲಿ ಅವುಗಳ ಪರಿಣಾಮಗಳು ಒಟ್ಟಾರೆ ಓವರಾಲ್ ಪರಿಣಾಮ ಏನು ಏನಿರುತ್ತೆ ಸೀಟುಗಳ ಲೆಕ್ಕಾಚಾರಕ್ಕೆ ಬಂದ್ರೆ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಕುಮಾರಸ್ವಾಮಿ ಅವರು ನಿನ್ನೆ ಹೇಳಿದ್ದಾರೆ, ಕಲಬುರಗಿಯಲ್ಲಿ ನಾವು ಕೆಲವು ಕ್ಷೇತ್ರಗಳಲ್ಲಿ ಬಿಜೆಪಿಗಿಂತ ಮುಂದೆ ಇದ್ದೀವಿ, ಎರಡನೆಯ ಸ್ಥಾನದಲ್ಲಿದ್ದೀವಿ, ಬಿಜೆಪಿ ಮೂರನೆಯ ಸ್ಥಾನದಲ್ಲಿ. ಉತ್ತರ ಕರ್ನಾಟಕ ಭಾಗದ ಕೆಲವು ಕ್ಷೇತ್ರಗಳಲ್ಲಿ, ಹಳೆ ಮೈಸೂರು ಭಾಗದಲ್ಲೂ ಕೂಡ JDS ಈ ಒಂದೋ ಸೀಟುಗಳನ್ನು ಸೋತರೂ ಕೂಡ JDSಗೆ ಅದರದ್ದೇ ಆದಂತಹ ಪ್ರಬಲ ಅಸ್ತಿತ್ವ ಇದೆ. ನೋಡಿ, ಹಳೆ ಮೈಸೂರು ಭಾಗದಲ್ಲೇ JDSಗೆ ಸೀಟ್ ಸಿಗ್ತಾ ಇಲ್ಲ. ತುಮಕೂರು ನಿರೀಕ್ಷೆಯಲ್ಲಿತ್ತು JDS, ಸಿಕ್ಕಿಲ್ಲ. ಬೆಂಗಳೂರು ಗ್ರಾಮಾಂತರ ನಿರೀಕ್ಷೆಯಲ್ಲಿತ್ತು, ಸಿಕ್ಕಿಲ್ಲ. ಕೋಲಾರ ಪಟ್ಟು ಹಿಡಿದು ಕೂತಿದ್ದಾರೆ ಕೋಲಾರ. ಬಟ್ ಕಳೆದ ಬಾರಿ ಬಿಜೆಪಿ ಅವರು ಎಂ ಪಿ ಇದ್ರು, ಸೊ ಕೊಡ್ತಾರ ಇಲ್ವೋ ಗೊತ್ತಿಲ್ಲ. ಕೊಟ್ಟಿಲ್ಲ ಅಂದ್ರೆ ಅದೊಂದು ಮುಖಭಂಗ JDSಗೆ. ಚಿಕ್ಕಬಳ್ಳಾಪುರ, ಮೈಸೂರು ಮತ್ತು ಕೊಡಗು, ಸೊ ಹಳೆ ಮೈಸೂರು ಭಾಗ ಜೆ ಡಿ ಎಸ್ಗೆ ವೆರಿ ಇಂಪಾರ್ಟೆಂಟ್ ಕಾನ್ಸ್ಟಿಟ್ಯೂನ್ಸಿಗಳು. ಆರಂಭದಲ್ಲೇ ಹೇಳದ ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಅಸ್ತಿತ್ವ ಅಥವಾ ಜೆ ಡಿ ಎಸ್ ಪಡೆದುಕೊಳ್ಳಬಹುದಾದಂತಹ ಸಂಖ್ಯೆ ದೊಡ್ಡ ಮಟ್ಟದ ಫ್ಲಕ್ಚುಯೇಷನ್ಸ್ ಅನ್ನೇನು ಕ್ರಿಯೇಟ್ ಮಾಡಲ್ಲ. ಆದರೆ ಪ್ರಾದೇಶಿಕ ಪಕ್ಷವಾಗಿ ಜೆ ಡಿ ಎಸ್ಗೆ ಬಿಜೆಪಿಗೆ ಸಹಾಯ ಮಾಡುವುದಕ್ಕಿಂತ ಹೆಚ್ಚಾಗಿ ವಿಧಾನಸಭಾ ಚುನಾವಣೆಯಲ್ಲಿ ತಾನು ಕಳೆದುಕೊಂಡಂತಹ ವರ್ಚಸ್ಸನ್ನ ಪಡೆದುಕೊಳ್ಳಲಿಕ್ಕೆ ಒಂದು ಅವಕಾಶ ಇತ್ತು ಈ ಚುನಾವಣೆಯಲ್ಲಿ. ಈಗ ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಅಲ್ಲಿ ಗೆದ್ದರೆ ಅದು ಬಿಜೆಪಿಯೇ ಗೆದ್ದಂತೆ. ಕೋಲಾರದಲ್ಲಿ ಒಂದು ವೇಳೆ ಬಿಜೆಪಿಯೇ ಕಂಟೆಸ್ಟ್ ಮಾಡಿದ್ರೆ ಈ ಒಂದು ಜೆ ಡಿ ಎಸ್ನ ಸಹಕಾರದಿಂದ ಕೋಲಾರದಲ್ಲಿ ಬಿಜೆಪಿ ಗೆದ್ದರೆ ಅದು ಬಿಜೆಪಿಯೇ ಗೆದ್ದಂತೆ. ತುಮಕೂರಲ್ಲಿ ಬಿಜೆಪಿ ಗೆದ್ದಂತೆ ಗೆದ್ದರೆ ಜೆ ಡಿ ಎಸ್ನಿಂದ ಎಲೆಕ್ಷನ್ ರಿಸಲ್ಟ್ ಆದ ಬಳಿಕ ಆದ್ರೆ ನೆರೆಟಿವ್ನೇ ಬೇರೆ ಆಗ್ಬಿಡುತ್ತೆ, ಕಂಪ್ಲೀಟ್ಲಿ ಚೇಂಜ್ ಆಗ್ಬಿಡುತ್ತೆ ನೆರೆಟಿವ್. ಸೊ ಕುಮಾರಸ್ವಾಮಿ ಅವರು ಪಟ್ಟು ಹಿಡಿಬೇಕಿತ್ತು ಚಿರಾಗ್ ಪಾಸ್ವಾನ್ ಅವರ ತರ. ಇತರೆ ಪ್ರಾದೇಶಿಕ ಪಕ್ಷಗಳು ಹೇಗೆ ಬೇರೆ ರಾಜ್ಯಗಳಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಎಗೇನ್ ಬೇಕಾಗಿರೋ ಮೈತ್ರಿ ಬೇಕಾಗಿರುವಂಥದ್ದೇ ಬಿಜೆಪಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ. ಸೊ ಅದರ ಲಾಭವನ್ನು ಕುಮಾರಸ್ವಾಮಿ ಅವರು ಪಡ್ಕೋಬೇಕಿತ್ತು ಪಕ್ಷದ ಹಿತದೃಷ್ಟಿಯಿಂದ. ಬಟ್ ಕುಮಾರಸ್ವಾಮಿ ಅವರಿಗೆ ಜೆ ಡಿ ಎಸ್ ಅನ್ನ ಉಳಿಸಿ ಬೆಳೆಸಬೇಕು ಎನ್ನುವಂತಹ ಆ ಗಟ್ಟಿತನ, ಅಂಥದ್ದೊಂದು ಬದ್ಧತೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಅದಂತೂ ಸ್ಪಷ್ಟವಾಗಿ ಗೋಚರ ಆಗ್ತಿದೆ. ಆ ಬದ್ಧತೆ ಕಾಣಿಸ್ತಾ ಇಲ್ಲ, ಆ ಗಟ್ಟಿತನ ಕಾಣಿಸ್ತಾ ಇಲ್ಲ, ಆ ಬಿಗಿ ಕಾಣಿಸ್ತಾ ಇಲ್ಲ ಕುಮಾರಸ್ವಾಮಿ ಅವರಲ್ಲಿ. ಸೊ ಹಾಗಾಗಿ ಹೋಗಿ ಜಿ ಹುಜೂರ್ ಅಂತೇಳಿ ಮೋದಿ ಮತ್ತೆ ಶಾ ಪಾದದ ಕೆಳಗಡೆ ಜೆ ಡಿ ಎಸ್ನಂತಹ ಒಂದು ಪ್ರಬಲ ಪ್ರಾದೇಶಿಕ ಪಕ್ಷವನ್ನು ಇಟ್ಟು ಬಂದಿದ್ದಾರೆ, ಅಡ ಇಟ್ಟು ಬಂದಿದ್ದಾರೆ. It's literally it's a pledging, pledge ಅಷ್ಟೇ ಅದು ಅಡ. ಬಟ್ ದಯನೀಯ ಪರಿಸ್ಥಿತಿಗೆ ತಲುಪಬಹುದು ಜೆ ಡಿ ಎಸ್ನ ಪರಿಸ್ಥಿತಿ ಹಿಂಗೆ ಆಗ್ತಾ ಹೋದ್ರೆ ಕುಮಾರಸ್ವಾಮಿ ಅವರ ತಪ್ಪು ನಡೆಗಳ ಕಾರಣ.